ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಈ ಒಂದು ಹಸಿ ಮೆಣಸಿನ್ಕಾಯಿ ಖಾರ ನಿಮಗೆ ಡಿಫ್ರೆಂಟಾಗಿ ತೋರ್ಸಾಕತ್ತೀವಿ ರೀ. ಭಾಳ ಮಸ್ತ್ ಇರ್ತೈತೆ ರೀ. ಬಾಯಿ ರುಚಿ ಕೆಟ್ಟಾಗ ಈ ರೀತಿ ನೀವೇನ್ರಿ ಒಮ್ಮೆ ಟ್ರೈ ಮಾಡಿದ್ರಿ ಅಂತಂದ್ರೆ ನಾಲ್ಗೆ ಮೇಲೆ ಫ್ಲೇವರ್ಗಳು ಬಂದು ಡ್ಯಾನ್ಸ್ ಮಾಡಕತ್ತಾವ್ರಿ, ಅಟ್ ಮಸ್ತ್ ಆಕತಿ. ಹಾಗಾದ್ರೆ ಯಾವ ರೀತಿ ಮಾಡೋದಂತೆ ತೋರಿಸ್ತೀವಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಒಂದು ಮಾಡಿಬಿಡ್ರಿ. ಮೊದಲಿಗೆ ಸ್ವಲ್ಪ ಎಣ್ಣೆ ಕಾಯಿ ಹಾಕಿಡ್ರಿ. ಎಣ್ಣೆ ಕಾದಾದ ನಂತರ ಅದ್ರಾಗ ಈ ರೀತಿ ಕಟ್ ಮಾಡೋ ಅಥವಾ ಮುರಿದ ಹಸಿಮೆಣ್ಸಿನ್ಕಾಯನ್ನು ಹಾಕ್ರಿ. ಹಸಿಮೆಣ್ಸಿನ್ಕಾಯಿ ನಾವು ತೊಗೊಂಡಿದ್ದು ಸ್ವಲ್ಪ ಖಾರದವಣ ಅಂತಲೇ ನಾವು ಈಟ ಹಾಕಿದ್ದೀವಿ. ನೀವು ಖಾರ ಕಡಿಮೆ ಇದ್ದು ಅಂತಂದ್ರೆ ಇವನು ಹುರಿಯೋ ಅವಶ್ಯಕತೆ ಇಲ್ಲ. ಆಮೇಲೆ ತ ಹುರಿದ್ರೆ ಚಲೋಣ ಆಕೈತ್ರಿ. ಸ್ವಲ್ಪ ಇವನ್ನ ಬರೋಬ್ಬರಿಯಾಗಿ ನೀವು ಹುರಿರಿ, ಎಟ್ಟು ಬೇಕು ನೋಡ್ಕೊಂಡು ಅಷ್ಟೇ ಹಸಿಮೆಣ್ಸಿನ್ಕಾಯಿ ತಗೋರಿ. ಆ ಕಡೆ ಏನು ಮಾಡಿರಿ, ಈ ಒಂದು ಖಾರಕ್ಕೊಲ್ಲೊಳಗೆ ಹುರಿದಿರುವಂತಹ ಶೇಂಗಾ ಹಾಕಿ ಅವನ್ನ ದಮ್ ದಮ್ಮಂಗೆ ಸ್ವಲ್ಪ ಕುಟ್ತಿರೋ ಅರಿತಿರೋ ಜಜ್ತಿರೋ ಏನ್ರೆ ಮಾಡಿರಿ, ಒಟ್ಟು ದಮ್ ದಮ್ಮಂಗೆ ಮಾಡಿ ನೀವು ಇಟ್ಕೊಂಡ್ಬಿಡ್ರಿ. ತಿಳಿತಿರ್ಲ, ಇಷ್ಟಂತೂ ನಿಮಗೆ ಮಾಡಕ್ಕೆ ಬರ್ತೈತಿ. ಇನ್ನು ನೆಕ್ಸ್ಟ್ ಏನು ಮಾಡೋಣಪ್ಪ ಅಂತಂದ್ರೆ ಆ ಕಡೆ ಹಸಿಮೆಣ್ಸಿನ್ಕಾಯಿ ಅಂತೂ ಬರೋಬ್ಬರಿಯಾಗಿ ಹುರಿದು ಬಿಟ್ಟಾವು. ನೀವು ನೋಡಿರಿ ಎಟ್ಟು ಬೇಕೋ ಅಟ್ಟ ತಗೋರೆ, ಖಾರಕ್ಕೆ ಅನುಗುಣವಾಗಿ ಮತ್ತೊಮ್ಮೆ ಹೇಳತ್ತೀನಿ ನಾನು ನಿಮಗೆ. ಆಮೇಲೆ ಆ ಕಾ ಇದಿರಿ ಶೇಂಗಾ ಏನೈತಿರಲ್ಲ ಅದನ್ನ ಪುಡಿ ತಕ್ಕೊಂಡು ಇಟ್ಕೊಂಡ್ಬಿಡ್ನು. ಮತ್ತು ಈ ಪಾತ್ರೆದಾಗಿಂದ ಅಥವಾ ಪಾನ್ನಾಗಿಂದ ಎಣ್ಣೆ ಅಲ್ಲೇ ಉಳಿಸಿ ಈ ಮೆಣ್ಸಿನ್ಕಾಯಿ ಅಟ್ಟ ಖಾರು ಕಲ್ಲಾಗ ಹಾಕಿರಿ. ಖಾರು ಕಲ್ಲಾಗ ಹಾಕಿ ನೀವು ಕುಟ್ಟಾಕ ಚಾಲು ಮಾಡಿರಿ. ಕುಟ್ಟುವಾಗ ಸ್ವಲ್ಪ ಉಪ್ಪನ್ನು ಹಾಕೋದು ಮರ್ಯಾಕೆ ಹೋಗಬೇಡ್ರಿ. ಆಮೇಲೆ ಒಂದು ಎರಡು ಬೆಳ್ಳುಳ್ಳಿ ಹೆಸರನ್ನು ಸೇರ್ಸೋದು ಮರ್ಯಾಕೆ ಹೋಗಬೇಡ್ರಿ. ಮುಂದಕ್ಕೆ ದಮ್ ದಮ್ಮಂಗೆ ಇದನ್ನು ಜಜ್ರಿ. ನಿಮಗೆ ನಾವು ಭಾಳ ಸಲ ಹಸಿ ಖಾರ ತೋರಿಸಿದ್ದೀವಿ, ಆದರೆ ಇದೊಂದು ಸ್ವಲ್ಪ ಡಿಫ್ರೆಂಟ್ ಇರ್ತೈತಿ, ಟ್ರೈ ಮಾಡಿರಿ, ಭಾಳ ಚಲೋ ಆಗ್ತೈತಿ. ಆಮೇಲೆ ಈ ಖಾರ ದಮ್ ದಮ್ಮಂಗೆ ನೀವು ಚಲೋ ಹೊತ್ತಿನಂಗೆ ಕುಟ್ಕೊಳ್ಬೇಕಾಕೈತಿ ರೀ, ತಿಳಿತಿಲ್ಲ. ಆಮೇಲೆ ಇದು ನೀವು ಎಲ್ಲಿದ್ದಾನೆ ಅಂದ್ರೆ ಖಾಲಿ ಆಗುತ್ತಾನ ಅದಕ್ಕೆ ಏನೂ ಆಗಂಗಿಲ್ಲ, ಕೆಡಂಗಿಲ್ಲ, ಚಲೋ ತಂಗಿನ ಉಳಿತೈತ್ರಿ. ಇನ್ನು ಉಳಿದಿದ್ದ ಎಣ್ಣೆ ಒಳಗೆ ಎಣ್ಣೆ ಕಾದಾದ ನಂತರ ಸ್ವಲ್ಪ ನೀವು ಅದಕ್ಕೆ ಜೀರಿಗೆ, ಜೀರಿಗೆ ಆದ್ಮೇಲೆ ತ ಒಂದು ಮೀಡಿಯಮ್ ಸೈಜ್ ಟೊಮೆಟೊನ ಹಾಕಿರಿ. ಟೊಮೆಟೊ ಹಾಕಿ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಏನು ಮಾಡಿರಿ ನೀವು ಫ್ರೈ ಮಾಡಿ. ಟೊಮೆಟೊ ಸ್ವಲ್ಪ ಸಾಫ್ಟ್ ಆಗಲಿ. ಆಮೇಲೆ ಏನು ಮಾಡಿರಿ, ಒಂದಿಟ ಅರಿಶಿನ ಪುಡಿಯನ್ನು ಸೇರಿಸ್ರಿ. ಸೇರಿಸಿದಾದ ನಂತರ ಮತ್ತೊಮ್ಮೆ ಅದನ್ನು ಮಿಕ್ಸ್ ಕೊಟ್ಟು ಆದ್ಮೇಲೆ ತ ನೀವು ಇದಕ್ಕೆ ಆಗಲೇ ಕುಟ್ಟಿದಂತಹ ಖಾರನ ತೊಗೊಂಡ್ಬಂದು ಹಾಕಿ ಅದರ ಜೊತೆ ಶೇಂಗಾ ಪುಡಿಯನ್ನು ಸೇರಿಸಿ ಮಿಕ್ಸ್ ಮಾಡಬೇಕ್ರಿ. ಅದಕ್ಕಿಂತ ಮೊದಲು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸೇರಿಸಿ ಮತ್ತೊಮ್ಮೆ ಅದನ್ನು ಕಂಪ್ಲೀಟಾಗಿ ಮಿಕ್ಸ್ ಕೊಟ್ಬಿಡ್ರಿ. ಇಟ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತ್ ಆಕತಿ. ನೀವು ಅದಕ್ಕೆ ಬೇಕಂದ್ರೆ ಬೆಲ್ಲನೂ ಸೇರಿಸ್ಬೋದು ರೀ. ಇಟ್ಟು ಮಾಡಿದ್ರೆ ಮುಗ್ದ ಹೋಯ್ತ್ರಿ. ಭಾಳ ಸಿಂಪಲ್ಲಾಗಿ ಭಾಳ ಮಸ್ತಾಗಿ ಮಾಡುವಂತಹ ಖಾರ. ರೊಟ್ಟಿ, ಚಪಾತಿ, ಅನ್ನ, ಕಡಕ್ ರೊಟ್ಟಿ ಎಲ್ಲದ್ರ ಜೊತೆನೂ ನೀವು ಆರಾಮ್ ಸರಿಯಾಗಿ ಎಂಜಾಯ್ ಮಾಡ್ಬೋದು ರೀ. ಟ್ರೈ ಮಾಡಿ ಹೆಂಗೆ ಬಂದಿತ್ತು ಅನ್ನೋದು ನಾ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇದು Saviruchiya sobagu, ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.